ಅಮ್ಮ, ಬ್ರೇಕ್ಫಾಸ್ಟ್ ಬಂತು.
ಯಾ ಟ್ಯಾನ್ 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 ಟ್ಯಾನ್. ಇವತ್ತು ನಮಗೆ ಬ್ರೇಕ್ಫಾಸ್ಟ್ ಬಂತು. ಅದೇ ಆಗ್ತಿತ್ತು ಆಗದಿಂದ. ನೀನು ನೈಟ್ ಕೂಡ ಊಟ ಮಾಡಿರ್ಲಿಲ್ಲ ನಾನು. ಅಮ್ಮ ಎಂತ ಚಪಾತಿ ಆ್ಯಂಡ್ ಬಾಜಿ. ಬಾಜಿ ಸ್ವಲ್ಪ ಆಯ್ತಾ ನಿಮಗೆ?
ಹ್ಮ್ ಹೌದು,
ಅವರಿಗೆ ನೀರು ನೀರು ಬಾಜಿ ಇಷ್ಟ ತುಂಬ. ನನಗೆ ತುಂಬ ಆನಿಯನ್ ಹಾಕಿ ಸುಕ್ಕ ಡ್ರೈ ಸ್ವಲ್ಪ ಇಷ್ಟ ಅದು ನನಗೆ ಬಾಜಿ.
ಸುಕ್ಕ ಡ್ರೈ
ಹಾಗೆ ಅವರಿಗೆ ನೀರು ನೀರು ಪೂರಿಗೆಲ್ಲ ನನಗೆ ನೀರು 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 ಬಾಜಿ ಇಷ್ಟ ಆಗುತ್ತೆ. ಚಪಾತಿಗೆಲ್ಲ ನನಗೆ ಸ್ವಲ್ಪ ಸುಕ್ಕ ಬೇಕು, ಚೆನ್ನಾಗಾಗುತ್ತೆ. ಪ್ಲೇಟ್ ತಾ ಪ್ಲೇಟ್ ತಾ ಹೋಗಿ ಊಟ ಆಯಿತು.
ಚಿಕನ್ ಇದು. ಹ್ಞೂ,
ಇದು ಬ್ರೇಕ್ಫಾಸ್ಟ್ ಮಾಡೋಣ. ಹ್ಞೂ ನಿಮಗೆ ಸಾಕು ಎರಡು ಚಪಾತಿ.
ಬೇಕಾ ತಗೊಳ್ತೀನಿ ಮತ್ತೆ.
ಈಗ ಸ್ಪೂನ್ ಉಂಟಾ?
ಒಂದಿಲ್ಲ ಹೀಗೆ ಹಾಕ್ತೇನೆ, ಪರವಾಗಿಲ್ಲ.
ಚಪಾತಿ ಬಾಜಿ. Hi hi.
ಚೆನ್ನಾಗಿದೆ. ಓಕೆ, ಇಡೀ ಈಗ ಮೇಲಿಂದ ಕ್ಲೀನ್ ಮಾಡಿಸ್ತಾ ಬರ್ತಾ ಇದ್ವಿ. ಎಲ್ಲ ನೋಡಿ ಅಲ್ಲಿ ರಾಶಿ ಬಿದ್ದಿದೆ. ಈಗ ಅಲ್ಲಿಂದ ಗಾಡಿ ಬರುತ್ತೆ, ಗಾಡಿಯಿಂದ ಮತ್ತೆಲ್ಲ ತೆಗಿಬೇಕು, ಖಾಲಿ ಮಾಡಬೇಕು.
ಅದೇ
ಈಗ ಗಾಡಿ ಬಂದೆಲ್ಲ ಖಾಲಿ ಮಾಡಬೇಕು ಅಂತ ಅದೆಲ್ಲ
ಹ್ಮ್ ಹೌದು,
ರೋಡ್ ಸೈಡ್
ಅದು ಮೊನ್ನೆ ಒಂದು ಬಂದಿದ್ದು, ಕೊಂಡು ಹೋಗಿದ್ರು.
ಎಲ್ಲ ತಗೊಂಡೋದ್ರು. ಸುಮಾರು ಜನ ಕೇಳ್ತಾ ಇದ್ರು ಮನೆದು ಗುಜರಿ ಕೊಡ್ತೀರಾ ಅಂತೇಳಿ. ನಾವು ಆಲ್ರೆಡಿ ಒಬ್ಬರಿಗೆ ಹೇಳಿ ಆಗಿದೆ, ಅವರೇ ಹೇಳಿದ್ದಾರೆ ಪಾಪ ಅವರು ನಮಗೆ ಕೊಡಿ ಏನಿದ್ರು ಅಂತ ಹೇಳಿ. ಮತ್ತೆ ಹೀಗೆ ಇದ್ದದ್ದೆಲ್ಲ ನಾವು ಹೆಚ್ಚಾಗಿ ನೇಬರ್ಸ್ಗೆ ಅವರಿಗೆ ಇವರಿಗೆಲ್ಲ ಇದ್ದದ್ದನ್ನೆಲ್ಲ ಕೊಟ್ಟು ಬಿಡೋದು. ಯಾಕೆ ಗೊತ್ತುಂಟ, ಈಗ ನಮಗೂ ವೇಸ್ಟ್ ಇಟ್ಟು ಬೇರೆಯವ್ರಿಗಾದ್ರೂ ಅದು ಯೂಸ್ ಆಗಲಿ ಅಂತ ಹೇಳಿ ಹಾಗೆ ಮಾಡೋದು. ಈಗ ಕೆಲವು ನಾವು ಇಟ್ ಇಟ್ಟಿದ್ದೀವಿ, ನಮಗೆ ಲಾಸ್ಟ್ ತನಕ ಕೆಲವು ಯೂಸ್ಗೆ ಬೇಕಾಗಿದ್ದು ಇಟ್ಟಿದ್ದೀವಿ. ಅದು ಮತ್ತು ಅದು ಬರದಿದ್ರೆ ಅದನ್ನು ಕೂಡ ಕೊಟ್ಟು ಬಿಡೋದೆಲ್ಲ. ಪೈಪು ಸರಿಯಾ ಹೊಸಬ್ರಕೋ
ನಮ್ಮ ಮನೆಯಲ್ಲಿ ಜನರೇಟರ್ ಬಂದಿದೆ.
ಯಾಹೂ.
ಡ್ಯಾನ್ಸ್ ಡ್ಯಾನ್ಸ್. ನಮ್ಮ ಮನೆಯಲ್ಲಿ ಜನರೇಟರ್ ಬಂದಿದೆ.
ಓಕೆ, ಇದು ಎಂತ ಗೊತ್ತುಂಟಾ ಅಂದರೆ ಮೊನ್ನೆ ಕೂಡ ಕರೆಂಟ್ ಇರಲಿಲ್ಲ. ಈಗ ನಮಗೆ ಒಂದೊಂದು ಪ್ರತಿ ಒಂದೊಂದು ದಿನ ಕೂಡ ತುಂಬ ಇಂಪಾರ್ಟೆಂಟ್.
ಅಮೂಲ್ಯವಾದ.
ಹಾಗೆ ಮೊನ್ನೆ ಕರೆಂಟ್ ಇರಲಿಲ್ಲ, ಮತ್ತು ಕಿರಣ್ ಅವರಿಗೆ ತುಂಬ ತಲೆಬಿಸಿ ಆಯಿತು. ಒಂದು ದಿನ ಕರೆಂಟ್ ಇಲ್ಲ, ಫುಲ್ಲು ವರ್ಕರ್ಸ್ ಕುತ್ಕೊಂಡಿದ್ದಾರೆ, ಇಲ್ಲಿ ವೇ ವೇಸ್ಟ್ ಆಗುತ್ತೆ ಇದು ಅದು ಅಂತ ಹೇಳಿ ತುಂಬ ತಲೆಬಿಸಿ. ನಮಗಿಂತ ಜಾಸ್ತಿ ಅವರು ತಲೆಬಿಸಿ ಮಾಡ್ತಾ ಇರ್ತಾರೆ. ನಾವು ತುಂಬ ಟ್ರೈ ಮಾಡಿದ್ವಿ ಇಲ್ಲಿ ಇವನ ಹತ್ರ ಹೇಳಿ ಎಲ್ಲ ಜನರಿಗೆ ತರಿಸ್ಲಿಕ್ಕೆ.
ಹ್ಮ್ ಅವರು
ಇವನು ಎರಡು ಮೂರು ಕಡೆ ಹೋದ, ಇಲ್ಲಿ ಎಲ್ಲಿ ಕೂಡ ನಮಗೆ ಸಿಗ್ಲಿಲ್ಲ. ನಾವು ಸುಮಾರು ಟ್ರೈ ಮಾಡಿದ್ವಿ. ಮತ್ತೆ ಲಾಸ್ಟಿಗೆ ಎಲ್ಲಿ ಒಂದು ದೇರೆಬೈಲು ಎಲ್ಲಿ ಅಲ್ಲಿ ಒಂದು ಉಂಟು ಅಂತ ಹೇಳಿದ್ರು. ಮತ್ತೆ ಅಲ್ಲಿಂದ ಕೂಡ ತರ್ಲಿಕ್ಕೆ ಯಾರಿಲ್ಲ, ಹಾಗೆಲ್ಲ ಹೀಗೆಲ್ಲ ಅಂತ ಹೇಳಿ ಮತ್ತೆ ಕಿರಣ್ ಅವರು ಇದು ಮಾಡಿ ಒಂದು ಹೇಗೂ ಬಂತು. ಇದು ಬಾಡಿಗೆಗೆ ಅಲ್ಲ ಈಗ, ಈಗ ಬಾಡಿಗೆಗೆ.
ಬಾಡಿಗೆ
ಇವತ್ತಿಗೆ ಈಗ ಯಾಕೆ ಆನ್ ಆಗಲಿಲ್ಲ, ಕರೆಂಟ್ ಇಲ್ಲ ಅಲ್ಲ.
ಕನೆಕ್ಷನ್ ಮಾಡ್ತಾ ಇದ್ರು.
ಓಕೆ, ನನ್ನ ಚಪ್ಪಲ್ ನೋಡ, ಯಾರು ಬಿಸಾಡಿದ್ರಲ್ಲಿ ವೈಟ್ ಚಪ್ಪಲ್.
ಎಲ್ಲಿ ಉಂಟು?
ಅದು ಮೊನ್ನೆ ಲೆವಿ ಅಂತ.
ಓ
ಅವು ಜೋಕ್ಲು ಅಂಚಿ ಇಂಚಿ ದಕ್ಕ ದಕ್ಕುವ.
ದಕ್ವಾ ದಕ್ವಾ ದಕ್ವಾ.
ಓಕೆ ನೋಡಿ, ಇದೆಲ್ಲ ಇವಾಗ ಕ್ಲೀನ್ ಮಾಡಿಸಿದ್ವಿ. ಯಾಕೆಂದರೆ ಇನ್ನು ಟೈಲಿಂಗ್ ಆಗ್ಲಿಕ್ಕೆ ಉಂಟಲ್ವಾ. ಸುಮಾರು ಜನ ಹೇಳಿದರು ನನಗೆ ಟೈಲ್ ಪ್ರೊಟೆಕ್ಟ್ ಮಾಡಿ ಪ್ರೊಟೆಕ್ಟ್ ಮಾಡಿ ಅಂತ ಹೇಳಿ. ಮೊದಲೇ ಹೋಗಿತ್ತು ಟೈಲ್, ನಿಮಗೆ ಗೊತ್ತುಂಟ ಇಲ್ವಾ, ನಾನು ತೋರಿಸಿದ್ನ ಇಲ್ಲ. ಗೃಹ ಪ್ರವೇಶ ಟೈಮಲ್ಲೇ ಎಲ್ಲ ಟೈಲ್ ಸ್ಕ್ರ್ಯಾಚಸ್ ಇತ್ತು, ಯಾವ್ದು ಕೂಡ ಸರಿ ಇರಲಿಲ್ಲ, ಫುಲ್ಲು ಸ್ಕ್ರ್ಯಾಚಸ್ ಇತ್ತು. ಹಾಗೆ ನಾವು ಆವಾಗಲೇ ಯೋಚನೆ ಮಾಡಿದ್ವಿ ಟೈಲ್ ಚೇಂಜ್ ಮಾಡಲಿಕ್ಕೆ ಉಂಟಂತೇಳಿ. ಅದಕ್ಕೆ ನಾವು ಎಲ್ಲ ಕೆಲಸ ಮಾಡಿಸ್ತಾ ಇದ್ವಿ. ಕೊನೆಗೆ ಟೈಲ್ ಚೇಂಜ್, ಈಗ ಟೈಲೆಲ್ಲ ನಾವು ಚೂಸ್ ಮಾಡಿ ಆಗಿದೆ. ಹಾಗಾಗಿ ಪ್ರತಿಯೊಂದು ಕೂಡ ಚೇಂಜ್ ಆಗುತ್ತೆ, ಟೈಲ್ ಕಲರ್ ಕೂಡ ಚೇಂಜ್ ಆಗುತ್ತೆ, ಬೇರೆಯೇ ಬರುತ್ತೆ. ಅದಕ್ಕೆ ನಾವು ಪ್ರೊಟೆಕ್ಟ್ ಮಾಡಿರಲಿಲ್ಲ, ಹಾಗೇನೆ ಬಿಟ್ಟಿದ್ವಿ, ಎಷ್ಟು ಹೋಗುತ್ತೆ ಹೋಗಲಿ ಇದೆ ಅಂತ ಹೇಳಿ. ಯಾಕೆಂದರೆ ಇದು ಕೂಡ ಈಗ ಇದರ ಮೇಲೇ ಗಮ್ ಹಾಕಿ ನಾವು ಇನ್ನೊಂದು ಟೈಲ್ ಕೂರಿಸೋದು, ಇದನ್ನು ಕೂಡ ರಫ್ ಮಾಡಲಿಕ್ಕೆ ಉಂಟು. ರಫ್ ಮಾಡಿ ಲ ಮತ್ತೆ ಇದು ಮಾಡ್ತಾರೆ. ಹಾಗೆ ನಾಳೆಯಿಂದ ಬರ್ಬೋದು ಟೈಲ್ ಕೆಲಸದವರು ಕೂಡ, ಅಲ್ಲಿಂದ ಅದು ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗೆಲ್ಲ ಕ್ಲೀನ್ ಮಾಡಿಸಿದ್ವಿ. ಇವಾಗ ನೋಡ್ಬೋದು ಈಗ ಎಲ್ಲ ಕ್ಲೀನ್. ಅದು ಧೂಳು ಇರುತ್ತೆ, ಅದು ಏನು ಮಾಡಲಿಕ್ಕೆ ಆಗಲ್ಲ. ಹಾಗೂ ಥಿಯೇಟರ್ ರೂಮ್ ಇದ್ದು ಲಾಕ್ ರೆಡಿ ಆಗ್ತಾ ಉಂಟು. ಈಗ ಥಿಯೇಟರ್ ರೂಮಿಗೆ ಲಾಕ್ ಹಾಕ್ತಾ ಇದ್ದಾರೆ. ಥಿಯೇಟರ್ ರೂಮಿಂದೆಲ್ಲ ಕೆಲಸ ಆಗಿದೆ, ಏನು ಅಕೌಸ್ಟಿಕ್ ಒಂದು ಹಾಕ್ಲಿಕ್ಕೆ ಉಂಟು, ಅದರ ಮೊದಲೆಲ್ಲ ಧೂಳು ತೆಗಿಲಿಕ್ಕೆ ಉಂಟು ಒಳಗಡೆದ್ದು, ಅದೇ ಆಗ್ತಾ ಉಂಟು. ಈಗ ಧೂಳು ತೆಗೆದು ಎಲ್ಲ ಕ್ಲೀನ್ ಮಾಡಿ ಒರೆಸಿ ಆಮೇಲೆ ಅದಕ್ಕೆ ಲಾಕ್ ಮಾಡಿ ಬಿಡುದು ಅದನ್ನು. ಒಂದು ರೂಮ್ ಆಗುತ್ತೆ ಆವಾಗ. ಮತ್ತು ನಮ್ಮ ರೂಮ್ ಸ್ವಲ್ಪ ಪಾಲಿಶಿಂಗ್ ಎಲ್ಲ ಬಾಕಿ ಉಂಟು.
ಇದನ್ನು ರಾಯಿಗೆ ಹಾಕಬೇಕಲ್ಲ, ಮೇಲೆ ಎಲ್ಲ ಹತ್ಲಿಕ್ಕೆ ಮಂಗನಾಗೆ
ಹಾಂ, ರಾಯಿಗೆ ಮಂಗ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಇದೊಂದು ಇಟ್ಟಿದ್ದೀವಿ.
ಅದನ್ನು ಹತ್ಲಿಕ್ಕೆ ಮೇಲೆ.
ಇದು ಮೇಲೆ ಗಾರ್ಡನ್ನು ನಾವು ನಿಲ್ಲಿಸ್ತೀವಿ, ಒಂದು ಬಂದೂಕು ಕೊಟ್ಟು, ಬಂದೂಕು ಹಿಡಿದು ಗಾಡಿರ್ತಾರೆ ಮೇಲೆ ಟಾಪಲ್ಲಿ. ಗನ್ನ ಇವರೇ ಮಾಡಿದ್ದು, ಚಂದು ಅವರೇ ಮಾಡಿದ್ದು ಅದನ್ನು, Fabrication. Welcome to Bigg Boss house. I am the big boss. ಇದು ನಮ್ಮದು ಥಿಯೇಟರ್ ರೂಮ್. ಇವಾಗ ಇಲ್ಲಿ ಅಕೌಸ್ಟಿಕ್ ಹಾಕ್ಲಿಕ್ಕೆ ಉಂಟು ಇದಕ್ಕೆ. ಅಲ್ಲಿ ಆಲ್ರೆಡಿ ಬಂದಿದೆ ಅದು, ನೋಡಿದ್ರಲ್ಲ, ಅದು ಇದರ ಮೇಲೆ ಬರುತ್ತೆ ಅದು. ಅದರ ಮೊದಲು ಎಲ್ಲ ಧೂಳು ಇಲ್ಲಿಂದ ತೆಗಿಲಿಕ್ಕೆ ಉಂಟು, ಕ್ಲೀನ್ ಆಗ್ಲಿಕ್ಕೆ ಉಂಟು, ಎಲ್ಲ ಆಗ್ಲಿಕ್ಕೆ ಉಂಟು. ಹಾಗಾಗಿ ಇಲ್ಲಿದ್ದು ಏನು ಸಣ್ಣ ಪುಟ್ಟ ಕೆಲಸ ಉಂಟು ಅದೆಲ್ಲ ಈಗ ಆಗ್ತಾ ಉಂಟು. ಹಾಗೆ ಅವರು ಲಾಕ್ ಕೂಡ ಹಾಕ್ತಾ ಇದ್ದಾರೆ, ಯಾಕೆಂದ್ರೆ ಆಮೇಲೆ ಅವರದ್ದು ಕೂಡ ಧೂಳಲ್ಲಿ ಬರ್ಲಿಕ್ಕಿಲ್ಲ. ಇಲ್ಲಿ ಎಲ್ಲರದ್ದು ಕೆಲಸ ಆಗ್ಬೇಕು. ಹಾಗೆ ಇದೆಲ್ಲ ಕ್ಲೀನ್ ಮಾಡಿಸೋದು ಇವತ್ತು. ಇಲ್ಲಿ ನಾಳೆಯಿಂದ ಟೈಲ್ಸ್ ಆಗ್ಲಿಕ್ಕೆ ಉಂಟು. ಇದರದ್ದು ಸ್ವಲ್ಪ ಬೇರೆ ರೀತಿ ಟೈಲ್ಸ್. ಹಾಗೆ ಬೆಡ್ಡಿಂಗ್ ಹಾಕ್ತಾ ಇದ್ದಾರೆ ಈಗ.
ಫೈನಲಿ ನಮ್ಮ ಮನೆಗೆ ಬಾಗಿಲಿಗೆ ಚಿಲ್ಕ ಬಂದಿದೆ. ಬಾಗಿಲಿರಲಿಲ್ಲ ಇಷ್ಟು ವರ್ಷ, ಎಷ್ಟು ವರ್ಷ ಅಲ್ಲ, ಒಂದು ವರ್ಷ ಬಾಗಿಲು ಬಂತು. ಇವಾಗ ಚಿಲ್ಕ ಕೂಡ ಬಂತು. ಟೊಯ್ ಟೊಯ್.
ಅದು ಓಪನ್ ಮಾಡಿ, ಇಲ್ಲ ಪಾಪ ಅಲ್ಲಿ.
ಇಲ್ಲಿ ಮಾಡಿಸಿದ್ವಿ ನಾವು, ಸ್ಟೆಪ್ ಇರಲಿಲ್ಲ ಮೇಲೆ ಟ್ಯಾಂಕಿಗೆ ಹೋಗ್ಲಿಕ್ಕೆ. ಯಾರಿಗೂ ನೋಡಿ ಎಷ್ಟೊಂದು ಹುಷಾರು ನೋಡಿ ನಮಗೆ ಸಿಕ್ಕಿದವರು, ಸ್ಟೆಪ್ಪೇ ಮಾಡಿರಲಿಲ್ಲ, ಈಗ ಸ್ಟೆಪ್ ಆಗಿದೆ.
ಅಮ್ಮ ಫಸ್ಟ್ ಈಗ ಮೇಲೆ ಹೋಗ್ಲಿಕ್ಕೆ ಇಲ್ಲಿಂದ.
ಹ್ಞೂ ಡ್ರೈ ಆಗಿದೆ ಅಲ್ಲ
ಹ್ಮ್
ಮನೆ. ಅದಕ್ಕೆ ಫಸ್ಟ್ ಟೈಮ್ ನಾನು ಬರೋದಿಲ್ಲಿ. ಅಬ್ಬಾ, ಫೈನಲಿ. ಓ, ಇದು ಫುಲ್ ಮೇಲೆ ಅಲ್ಲ
ಹ್ಮ್ ಟಾಪ್ ನಮ್ಮ ಮನೇಲಿ.
ನೋಡಿ, ಇಲ್ಲೇ ಗನ್ಮ್ಯಾನ್ ನಿಲ್ಲಕ್ಕೆ ಶೆಡ್. ಇದಕ್ಕೂ ಸ್ಟೆಪ್ಸ್ ಇಲ್ಲ ಹೋಗ್ಲಿಕ್ಕೆ, ಕ್ಲೀನ್ ಮಾಡಲಿಕ್ಕೆಲ್ಲ. ಇದಕ್ಕೀಗ ಮಾಡಿಸ್ಬೇಕು. ತಕ್ತಿ ಫಟ್ಲ ರವೆ ಸೊಸಿ.
ಓಕೆ, ನಾವಿವಾಗ I
okay, ಈಗ ಊಟಕ್ಕೆ ಓಕೆ ಇವಾಗ ಊಟಕ್ಕೆ ಬಂದ್ವಿ ನಾವು. ಮೀನು ಸಾರು, ಬೇಳೆ ಸಾರು, ಬೇಳೆ ಸಾರು ಉಂಟಲ್ಲ, ಬೇಳೆ ಸಾರು ಎಲ್ಲ ತಿನ್ನಿ.
ಚಿಕನ್ ಸಾರು.
ಬೇಲೆ ಬೇಲೆ ಬೇಲೆ
ಇವ್ರು ನೋಡಿ ಅಂತೆ ಎಲ್ಲಿ ಕುತ್ಕೊಳ್ಳೋದಂತ,
ಅವರು ಡ್ಯಾಡಿ ಎಲ್ಲಿ ಸಿಗ್ತಾರೆ ಅಲ್ಲಿ ಕೂತ್ಕೊಳ್ತಾರೆ.
ಕಿಚನ್ ಅಲ್ಲಿ ಮಧ್ಯದಲ್ಲಿ. ಛೇ,
ದಾಡ ಇದ್ದಾರೆ ಮಧ್ಯದಲ್ಲಿ.
ಇದೆಂತ ಬೆಳಿಗ್ಗೆದು ಬಾಜಿ.
ಚೆನ್ನಾಗಿತ್ತು ಬಾಜಿ, ಬಾಜಿ ಚಪಾತಿ.
ಹ್ಮ್
ಹಸಿವಾಗಿತ್ತು ಜೋರು, ಕರೆಕ್ಟ್ ಟೈಮಿಂಗ್ ಬಂತು.
ಅಲ್ಲ, ಅಮ್ಮ ನೋಡಿ ಡ್ಯಾನ್ಸ್ ಸ್ಟಾರ್ಟ್ ಆಯ್ತು.
ಆ
Cricket match T twenty.
ಎಂತದ ನಿಂದು
ಎಂತ ಇಲ್ಲ, ಅಲ್ಲಿ ಮ್ಯಾಚ್ ನಡೀತಿಲ್ಲ.
ಚೆನ್ನಾಗಿದೆ ಮೀನು ಸಾರು.
ಯಾವ ಮೀನು?
ಮಾಂಜಿ ಮಾಂಜಿ ಹ್ಞೂ ಮಾಂಜಿ ಮೀನು, ಅದು
ಮಾಂಜಿ ಮೀನು.
ಊಟ?
ಅದರದ್ದು ಸಾರು
ಮಾಂಜಿ ಮೀನು ಸಾರ.
ಚೆನ್ನಾಗಿದೆ ಅಲ್ಲ?
ಹ್ಮ್ ಹೌದು.
ಇಲ್ಲಿ ಕ್ರಿಕೆಟ್ ನಡೀತಾ ಉಂಟು.
ಅವರು ಊಟ ಮಾಡೋದು ಬಿಟ್ಟು ಕ್ರಿಕೆಟಲ್ಲೇ ಮುಳುಗಿದ್ದಾರೆ.
ಇಲ್ಲಲ್ಲ, ಏನು ಏನು ಮಾಡೋದು?
ಚಪಾತಿ, ಬಾಜಿ, ದಾಳಿ ಸಾರು ಎಲ್ಲ ಉಂಟು,
ಅದು ಮತ್ತೆ ತಿಂತೀನಿ ಈಗ ಊಟ ಮಾಡಿ.
ತಿಂದು ಬಿಡಿ ಒಮ್ಮೆ. ಓಕೆ, ಇವಾಗ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದ್ವಿ. ಇದೇ ನಮ್ದು ಕೆಲಸ. ಥಿಯೇಟರ್ ರೂಮ್ ಕ್ಲೀನ್ ಆಗ್ತಾ ಉಂಟು. ಆಮೇಲೆ ವ್ಯಾಕ್ಯೂಮ್ ಎಲ್ಲ ಹಾಕಿ ಇದು ಮಾಡಬೇಕು, ಅದನ್ನು ಕ್ಲೋಸ್ ಮಾಡಬೇಕು. ಇಲ್ಲಿ ಸ್ವಲ್ಪ ತೆಗೆದೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ, ಯಾಕೆಂದರೆ ನಾಳೆಯಿಂದ ಯಾರು ನೀನು ನನಗೆ ಮೈಕ್ ಯಾಕೆ ಕೊಟ್ಟಿದ್ಯಾ ಸುಮ್ಮನೆ? ಅದಕ್ಕೆ ಕನೆಕ್ಷನ್ ಕೂಡ ಕೊಡಲಿಲ್ಲ ಏನು. ನಾನು ಇಲ್ಲಿ ಮೈಕ್ ಹಾಕಿ ತಿರುಗಿಕ್ಕ ಸುಮ್ಮನೆ. ಇದು ನಿಂದು ಬ್ಲೂಟೂತಾ?
ಅಲ್ಲ, ಅದು Brand promotion.
Mic ಕೊಟ್ಟಿದ್ದಾನೆ, ಮೊಬೈಲ್ಗೆ ಕನೆಕ್ಟ್ ಮಾಡಲಿಲ್ಲ.
ಇರ್ಲಿ ಇರ್ಲಿ, ಅದು ಕೆಳಗೆ ಉಂಟು. ಆ ಚಪ್ರಿ
ಗೊತ್ತಿಲ್ಲ.
ಹಾಗೆ ಈಗ ಅಂದರೆ ಕೆಲಸದವ್ರು ಬಂದರೆ ಅಲ್ಲಿ ನಿಲ್ಲಿಕ್ಕೆ ಇದೆ ಕೆಲಸದವರಿಗೆ ಮೇಲೆ, ಅಲ್ಲಿದೆಲ್ಲ ಸಾಮಾನು ಸ್ವಲ್ಪ ತೆಗಿ.
ಯಾರು ಬರ್ತಾರೆ?
ಇವರು ಟೈಲ್ಸ್ ಹಾಕೋರು.
ನಾಳೆ ಬರುದು ಅವರು,
ಹ್ಞೂ ರಪ ರಪ ಆಗಬೇಕಲ್ಲ.
ನಿಲ್ತಾರೆ ನಿಲ್ತಾರೆ
ಇಲ್ಲ ಹಾರ್ತಾರೆ.
ಹೋಗ್ತಾರೆ.
ಅಲ್ಲ, ಇಲ್ಲೇ ನಿಲ್ತಾರೆ ರೂಮಲ್ಲಿ.
ಒಂದ್ ಕಡೆ ಟೈಲ್ಸ್ ಹಾಕಿ ಮತ್ತೆ ಅಲ್ಲಿ ಹಾರ್ತಾನೆ ಇರ್ತಾರೆ, ಫ್ಲೈ ಆಗ್ತಾರೆ. ಈಚೆ ಬರ, ಮಾಡ ಕೆಲಸ ಮತ್ತೆ. ಕಾಲ್ ಕೊಡ್ತಾರೆ ಪಜ್ಜ, ಎಂತ ಮಾಡ್ತೀಯಾ? ಈಚೆ ಬರ. ಮನೆ ನೋಡಿ ಕೆಳಗಡೆ ಯಾವ ರೀತಿ ಆಗಿದೆ ನಮ್ದು. ಎಂತ ಮಾಡ್ತೀಯಾ? ಎಂತ ಮನ್ಯ ಮನ್ಯ ಮಾಡಿ ತಿಂತ ಇದೆಯಾ? ಹಾ,
ಸಮೋಸ ಸಮೋಸ
ನಮ್ಮ ಪಜ್ಜೆ ನೋಡಿ ಎಷ್ಟು ಚಂದ,
ಆನಿಯನ್ ಸಮೋಸ.
ಎಷ್ಟು ಚಂದ ನೀನು ಪಜ್ಜ. ಶಾ, ಎಂತ ಗ್ಲೋಯಿಂಗ್.
ಕೈಯಲ್ಲಿ ಇದ್ದಿತ್ತು ಅದು ಇದು ಮಾಡ್ತಾ ಇದ್ದಾನೆ.
ಹಾ, ಚಂದ ಕಾಣ್ತೀಯ. ಆ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಉಂಟು ನಿನಗೆ. ಅಳೆ ಗಮಳೆ
ಹ್ಮ್
ಸತ್ಯ.
ಆ ಶರ್ಟ್ ಕೂಡ ಅದಕ್ಕೆ ಮ್ಯಾಚಿಂಗ್ ಉಂಟು.
ಹ್ಞೂ, ಟೈಟಾನಿಕ್ ಪೋಸ್ ಕೊಡಂತಂದು. ವಾ ವಾ ಪಜ್ಜ ಸೂಪರ್ ಕಣೋ. ಕಾಫಿ ಮಾಡ ಅವಾಗ, ಕಾಫಿ ಮಾಡು ಇವತ್ತು ನಿಂದು ಕಾಫಿ ತಿನ್ನೋದು. ಆ ಇವರು ನೋಡಿ ತಂಬುಸ ತಿಂತ ಇದ್ದಾರೆ, ತಂಬುಸ.
ಸಮೋಸ ಸಮೋಸ ತಂಬೂಸ.
ಡ್ಯಾಡಿ ತಗೊಂಡು ಬಂದಿದ್ದು ಬರುವಾಗ. ನಾವು ಡ್ಯಾಡಿಯಲ್ಲಿ ಹೋಗ್ತಾ ಇದ್ರು, ನಾವು ಅಲ್ಲಿಂದ ಬೊಬ್ಬೆ ಹಾಕಿದ್ದು ಮೇಲಿಂದ, ಡ್ಯಾಡಿ ಎಲ್ಲಿ ಹೋಗೋದು ನೀವು, ಸಮೋಸ ತಗೊಂಡು ಅಂತ ಹಾಗೆ ತಗೊಂಡು ಬಂದಿದ್ದಾರೆ.
ಹೌದಾ?
ಅವನು ದೊಡ್ಡ ಸಮೋಸ ಹೇಳಿದ್ದು ರಾಯ್,
ಹಾ, ಅದು ಅವನಿಗೆ ಅವನಿಗೆ ಅದು ಲೈಕ್.
ಅವನಿಗೆ ಇಷ್ಟ ಅದು.
ನಿಂಗೆ ಕೂಡ ಅದೇ ಲೈಕ್ ಅಲ್ಲ? ನನಗೆ ಇದು ಲೈಕ್.
ನನಗೂ ಅದು ಇಷ್ಟ. ಅವರಿಗೆ ಇದು ಆನಿಯನ್ ಸಮೋಸ ಇಷ್ಟ.
ಅದು ನಾನು ತಿನ್ನಲ್ಲ.
ಇದು ನೋಡಿ ಎಷ್ಟು ಚಂದ ಕಾಣ್ತಾ ಉಂಟು ಗೊತ್ತುಂಟ, ಇಲ್ಲಿ ಸೂಪರ್ ಕಾಣ್ತಾ ಉಂಟು ಬ್ಯಾಕ್ಗ್ರೌಂಡು, ಸೂಪರ್ ಇದೆ.
ಹ್ಮ್
ಇಲ್ಲಿ ನೋಡಿ ಆಯಿತು ಬೆಡ್ಡಿಂಗ್ ಎಲ್ಲ. ನಾಳೆಯಿಂದ ಇದು ಸ್ಟೈಲ್ಸ್ ಎಲ್ಲ ಸ್ಟಾರ್ಟ್.
ಟೈಲ್ಸ್ ಎಲ್ಲ.
ಇಲ್ಲಿ ನೋಡಿ ಅಂತೆ, ಮುಡಿಪು ಖಾಲಿ ಖಾಲಿ ಆಗಿದೆ. ನಮಗೆ ಬೋರ್ ಆಗ್ತಿತ್ತು ಇವತ್ತು ಕರೆಂಟ್. ಇವಾಗ ನಾವು ಮನೆಯಲ್ಲಿ ಕರೆಂಟ್ ಇಲ್ಲ ಆಯ್ತಾ, ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ, ಮನೆಯಲ್ಲಿ ನೀರಿಲ್ಲ, ಹಾಗೂ ಏನಿಲ್ಲ, ಇಂಟರ್ನೆಟ್ ಕೂಡ ಹೋಯ್ತು.
ಮತ್ತೇನು ಮಾಡೋದು, ಟಿವಿ ಕೂಡ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಆಗಲ್ಲ ನನಗೆ.
ತುಂಬ ಬೋರ್ ಆಗ್ತಿತ್ತು. ಅದಕ್ಕೆ ನಾವೊಂದು ರೌಂಡ್ ಹೋಗುವ ಅಂತ ಬಂದ್ವಿ. ಹೋಗುವಾಗ ನನ್ನ ಚಪ್ಪಲ್ ಕೂಡ ಕಾಣಾಯಿತು, ಅದು ಕೂಡ ಇರಲಿಲ್ಲ. ನಾನು ಏನು ಹಾಕಿದ್ದೀನಿ ನೋಡಿ.
ಇದು ಡಾಡದು ಚಪ್ಪಲ್, ಇದು ಅಲ್ಲಿ ಒಂದಿತ್ತು, ಅದನ್ನು ಹಾಕಿ ಬಂದಿದ್ದು. ಒಂದೆಲ್ಲ ಸರಿ ಉಂಟಾಯ್ತಾ, ಒಳ್ಳೆ ಚಪ್ಪಲು, ಒಳ್ಳೆ ಇದು ಶರ್ಟ್ ಎಲ್ಲ ಕರೆಕ್ಟ್ ಉಂಟು.
ಸ್ವಲ್ಪ ಗಲೀಜುಂಟು ಅಷ್ಟೇ.
ನಂದು ಇದೊಂದು ಹಳೆ ಚಡ್ಡಿ ಶರ್ಟ್, ಮತ್ತೆ ಹೋಗಿದ ಚಪ್ಪಲನ್ನು ಹಾಕಿ ಹೋಗುದು. ಮುಡಿಪಲ್ಲ ಇದೆಂತ, ಇದು ಹಳ್ಳಿ, ಹಳ್ಳಿಯಲ್ಲಿ ಯಾರು ನೋಡುದಿಲ್ಲ ಅಂತ ಹೋಗುದಷ್ಟೇ.
ಹ್ಮ್ ಏನು ಕೇರಳ.
ಹಾಯ್
ಬೇತಾ.
ಟ್ರಸ್ಟ್ ಇಶ್ಯೂಸ್ ಬಾರ. ಓಕೆ, ಆವಾಗ ತೋರಿಸ್ಲಿಕ್ಕೆ ಆಗಲಿಲ್ಲ. ಇಲ್ಲಿ ಫುಲ್ ಈಗ ಕ್ಲೀನ್ ಆಯಿತು, ನೋಡ್ಬೋದು ನೀವು. ಎಲ್ಲ ನಾವು ಇಲ್ಲಿ ಸೆಟ್ ಮಾಡಿದ್ದೀವಿ, ಎಲ್ಲ ಕ್ಲೀನ್, ಎಲ್ಲ ಒಳಗಿನ ಬಾಕ್ಸ್ ವೇಸ್ಟ್ ಅಂದರೆ ಖಾಲಿ ಖಾಲಿ ಬಾಕ್ಸ್ ಎಲ್ಲ ಇಲ್ಲಿ ಸೆಟ್ ಮಾಡಿ ಈಗ ಸೇಫ್ ಉಂಟು. ಫುಲ್ ಕ್ಲೀನ್ ಕ್ಲೀನ್ ಆಗಿದೆ. ಆವಾಗ ನೋಡ್ಬೋದಿತ್ತು ಎಷ್ಟು ಗಲೀಜಿತ್ತು, ಈಗ ತುಂಬ ಜಾಗ ಸಿಕ್ಕಿತು ನಮಗೆ. ಇನ್ನು ಏನು ಬೇಕು ಇಲ್ಲಿ ಇಡ್ಬೋದು.
ಓಕೆ, ಇವಾಗ ಕಾಫಿ ಟೈಮ್ ನಮ್ಮದು. ಇದು ಒಂದು ಬೆಡ್ರೂಮಲ್ಲಿ ನಮ್ಮದು ಲಂಚ್ ಟೈಮ್, ಕಾಫಿ ಟೈಮ್. ಲಂಚ್ಗೆಲ್ಲ ಅಲ್ಲಿ ಆಗುತ್ತೆ. ಡಿನ್ನರ್ ಟೈಮ್, ಬ್ರೇಕ್ಫಾಸ್ಟ್ ಟೈಮ್, ಮಲಗೋ time,
Sleep time,
working time ಎಲ್ಲ ಈ ಒಂದು ಬೆಡ್ರೂಮಲ್ಲಿ ನಮಗೆ ಆಗಿದೆ ಈಗ.
day time.
ಎಲ್ಲ ಇದು ಬೆಡ್ರೂಮ್ ನಮ್ಮದು. ಹಾಗೆ ಈಗ ಕಾಫಿ ಕುಡಿಯೋದು.
ಅಮ್ಮ ನೋಡಿ ಮೈಕ್ ಹಾಕಿದ್ದಾರೆ.
ಎಂತ ಉರುದು ಮೈಕಲ್ಲಿ ಇದು ಬ್ಯಾಜ್ ಬ್ಯಾಜ್ ನನಗೆ ನನಗೆ ಬ್ಯಾಜ್ ಕೊಟ್ಟಿದ್ದಾರೆ. ಇದು ಕನೆಕ್ಟ್ ಇಲ್ಲ ಏನಿಲ್ಲ, ಬೆಳಿಗ್ಗೆಯಿಂದ ಹಾಕಿ ತಿರುಗುತ್ತಾ ಇದ್ದೀನಿ ಹುಚ್ಚಿ ತಿರುಗಿದಂಗೆ ನಾನು. ಇದಕ್ಕೆ ಹೌದು, ಮೊಬೈಲ್ಗೆ ಕನೆಕ್ಟ್ ಮಾಡಲಿಲ್ಲ, ನನಗೆ ಕೊಟ್ಟಿದ್ದಾನೆ ಬೆಳಿಗ್ಗೆ ಹಾಕಿ ಅಮ್ಮ ಅಂತ ಹೇಳಿ, ಸೌಂಡ್ ಬರುತ್ತೆ ಅಂತ ಹೇಳಿ.
ಹುಷಾರಲ್ಲ.
ಬ್ಯಾಜ್ ನನಗೆ ಇದು ಸುಮ್ಮನೆ ಇವರದ್ದು ಪ್ರಮೋಷನ್ ಮಾಡ್ತಾ ಇರೋದ ನಾನು.
ಎಂತ ಹಾಕಿ ಹಾಕಿ ಮತ್ತೆ ಹಾಕುವ,
ಇದು ಹೊರಗೆ ಬೀಳ್ಬಾರ್ದು ಇಲ್ಲಿ ಅಂತ ಹೇಳಿ ನಾನು ಹಾಕಿನೇ ಹುಚ್ಚಿ ಹಂಗೆ ತಿರುಗ್ತಾ ಇದ್ದೇನೆ ಎಲ್ಲ ಕಡೆ.
ತಗೊಳ್ಳಿ, ಇದರಲ್ಲಿ ಹಾಕಿ.
ಅದು ಹಾಕು ಅದಕ್ಕೆ, ಆಗ ಸೌಂಡ್ ತುಂಬಾ ಸೌಂಡ್ ಇರುತ್ತೆ ಅಲ್ಲೆಲ್ಲ ಕ ಹೋಗುತ್ತೆ.
ಹ್ಮ್ ಇಲ್ಲಿ ಇಲ್ಲಿ
ಫೈನಲಿ ಫೈನಲಿ ಆನ್ ಆಯ್ತು ಮೈಕ್.
ಫೈನಲಿ ಫೈನಲಿ
ಮೈಕ್
ಅಲ್ಲಿ ಆನ್ ಮಾಡಿದ್ದಾನೆ ಮೊದಲು ನೋಡು.
ಆನ್ ಮಾಡಿದೆ.
ಮಾಡಿದ್ದಾನೆ ನೋಡಿ, ಅದು ಬ್ಲಿಂಕ್ ಆಗ್ತಾ ಇಲ್ಲ.
ಜೈಲು ಕೂಡ ಬರಲ್ಲ ಅದು ಇಂಟರ್ನೆಟ್.
ಬಂತ ಸೌಂಡ್ ಮೈಕ್ ಹಾಕಿ.
ಅಲ್ಲಿ ಮಾಡಿ, ಅಲ್ಲಿ ಮೈಕ್ ಹತ್ರ ಮಾಡಿ
ಬೇಡ,
ಮಾಡಿ ಮಾಡಿ. ಹಾ
ಬಿಸಿ ಉಂಟಾ? ಅದು ಪಜ್ಜು ಕುಡಿಯೋದು ಹೇಗೆ ತೋರಿಸ್ತೀನಿ, ಅವನು ಯಾವಾಗಲೂ ಕುಡಿಯೋ ಸ್ಟೈಲ್.
ಹೀಗೆ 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 ಅದೊಂದು ಮುಖ ಮಾಡ್ತಾರೆ ಒಂದು.
ಹಾ
ಹಾಂ, ಹೀಗೆ
ಹೇಗೆ ಅದು ಮಾಡಿ ತೋರಿಸೋದು?
ಬರುದಿಲ್ಲ.
ಸೇಮ್.
ಕೆಲವೊಂದ್ಸಲ ಬರುತ್ತೆ, ಕೆಲವೊಂದ್ಸಲ.
ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಡಿ, ಹೀಗೆ ಹೀಗೆ.
ಹೇಗೆ ನಮ್ಮ ಫೇಸು ಮಾಡಿ ತೋರಿಸು.
ಮಾಡ, ನೀನು ಮಾಡ ಈಗ, ನೀನು ಮಾಡ. ಹಾಂ ನೋಡಿ, ಯಾವಾಗಲೂ ಹಾಗೆ ಮಾಡೋದು.
ಮುಖ ಒಂಥರ ಮಾಡ್ತಾರೆ.
ಆಯ್ತಾ?
ಹ್ಞೂ ಕುಡಿ, ಕಾಫಿ ಕುಡಿ.
ಶೇ, ಈಗ ನನ್ನ ಮೈಕ್ ಆನ್ ಆಯ್ತು.
ಅದಕ್ಕೆ ಆಯ್ತಾ
ಆಯ್ತಾ?
ಎಂತ ಕುಡಿಯ ನಿಂದು?
ಹ್ಮ್, ಅದೆಲ್ಲಿ ಉಂಟು ಡಾಡ ತಂದಿದ್ದು ಸಮೋಸ?
ನಾವು ತಿಂದ್ವಿ, ನಿನ್ಗೆ ಕೊಡ್ಲಿಲ್ವಾ?
ತಿಂದಿಲ್ಲ ನೀನು? ನಾನು ಕೊಟ್ಟೆಲ್ಲ ಒಂದು ಅವನಿಗೆ. ಹಾ, ನೀವು ಕೊಡ್ಲಿಲ್ಲಲ್ಲ.
ಇಲ್ಲ. ಹ್ಮ್,
ಎಲ್ಲಿಟ್ರಿ?
ಇಲ್ಲಿ ಉಂಟು, ಇಲ್ಲಿ ಉಂಟು.
ಜೇಬಲ್ಲಿಟ್ಟು ತಿರುಗ್ತಾ ಇದ್ದಾರೆ ಸರ್.
ಇಲ್ಲ, ಪ್ಲಾಸ್ಟಿಕ್ ಅಲ್ಲ ಪಜ್ಜು, ಇಲ್ಲ, ಒಂದೇ ಇರುದು, ಒಂದೆಂತದ್ದು.
ಒಂದೊಂದೇ ತಂದೆ ಅವರು.
ಎಲ್ಲ ಒಂದೊಂದೇ ತಿಂದಿದ್ದು.
ಹೌದು, ಅವರಿಗೆ ಕೂಡ ಒಂದೊಂದೇ ಕೊಟ್ಟಿದ್ದು.
ಓಕೆ, ಇವಾಗ ಎಲ್ಲರೂ ನಾವು ಒಂದು ರೌಂಡ್ ಹೊರಗಡೆ ಇವತ್ತು ಡಿನ್ನರ್ಗೆ ಹೋಗೋಣ ಅಂತ ಹೇಳಿ ಎನಿಸಿದ್ವಿ. ಯಾಕೋ ಬೋರ್ ಆಗ್ತಾ ಇತ್ತು, ಒಂದು ಸ್ವಲ್ಪ ಸ್ಟ್ರೆಸ್ ಇತ್ತು. ಹಾಗೆ ಸ್ವಲ್ಪ ಸ್ಟ್ರೆಸ್ ಬಸ್ಟ್ ಮಾಡೋಣ ಅಂತೇಳಿ, ನಮ್ಮದು ಎಲ್ಲ ತೆಗಿಯೋಣ ಅಂತೇಳಿ ಒಂದು ಸ್ವಲ್ಪ ಲೈಟಾಗಿ ಡಿನ್ನರ್ ತಗೊಳ್ಳೋಣ ಅಂತ ಇಲ್ಲೇ ಹೋಗ್ತಾ ಇದ್ವಿ. ನಮ್ಮದೊಂದು ಎರಡು ಇರೋದು ನಮ್ಮದು ಮುಡಿಪಲ್ಲಿ. ಸ್ವಲ್ಪ ಹತ್ತಿರ ಬೇಕು ಅಂತ ಹೇಳಿದರೆ ನಾವು ಹೋಗೋದು ಮಂಗಳಕ್ಕೆ. ಸ್ವಲ್ಪ ಹೊತ್ತು ರೀ, ಇನ್ನೂ ಸ್ವಲ್ಪ ದೂರ ಹೋಗೋಣ ಅಂತ ಹೇಳಿ ಹೋಗೋದು ಕುರಲಿಗೆ. ಇಷ್ಟೇ, ಇಲ್ಲೇ ಸ್ವಲ್ಪ ಡಿಸ್ಟೆನ್ಸ್. ಹಾಗೆ ಇವತ್ತು ನಾವು ಮಂಗಳಕ್ಕೆ ಹೋಗ್ತಾ ಇದ್ವಿ. ಹಾಗೆ ವಿನುಗೆ ವೆಯ್ಟ್ ಮಾಡ್ತಾ ಇದ್ವಿ, ಅವನು ಬರುವಾಗ ಲೇಟ್ ಆಗುತ್ತೆ. ಈಗ ಸ್ವಲ್ಪ ಲೇಟ್ ಅವನಿಗೆ ಡ್ಯೂಟಿ ಹೋಗುದವನು, ಹಾಗೆ ಬರುವಾಗ ಕೂಡ ಲೇಟ್ ಆಗುತ್ತೆ. ಇನ್ನು ನೈನ್ ನೈನ್ ಆಯಿತು ಆಲ್ಮೋಸ್ಟ್, ಬರಲಿಲ್ಲ. ಇವಾಗ ನಾವು ಹೊರಡ್ತೀವಿ, ಅವನು ಸ್ನಾನ ಮಾಡಿ ಬರ್ತಾನೆ. ಒಂದು ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಇಲ್ಲಿ, ಸ್ನಾನ ಮಾಡಿ ಅವನು ಬರ್ತಾನೆ. ಹೋಗೋಣವಾ ನಾವು, ಲೇಟ್ ಆಗುತ್ತೆ ಇನ್ನು.
ಹೋಗುವ ಹೋಗುವ.
ಅವ್ರು ನೋಡಿ ಅಂತೆ.
ಅಮ್ಮ ರೆಡಿಯಾಗಿದ್ದಾರೆ.
ನಾನು ಆರು ಮುಕ್ಕಾಲಿಗೆ ರೆಡಿಯಾಗಿ ಕೂತಿದ್ದೇನೆ.
ಅಷ್ಟು ಬೇಗ ಯಾಕೆ?
ಅವರು ಟಿವಿ ನೋಡ್ತಾ ಇದ್ರು ಕೂತ್ಕೊಂಡು.
ಹ್ಮ್.
ಹಾ
ಸುಮ್ಮನೆ ಎಲ್ಲ ಕೂತ್ಕೊಳ್ಳೋದು.
ಕೂತ್ಕೊಂಡು ಕಲಸದ ವಿಡಿಯೋ ನೋಡ್ತಾ ಇದ್ರಂತೆ. ಇವತ್ತು ನೋಡಿದ್ರಂತೆ ಕಲಸದ ವಿಡಿಯೋ, ತುಂಬ ಚೆನ್ನಾಗಿದೆ, ಪ್ಲೇಸ್ ಚೆನ್ನಾಗಿದೆ. ಅದು ಎಂಡಿಂಗ್ ಇನ್ನೂ ಕೂಡ ನಾನು ಹಾಕ್ಲಿಲ್ಲ ಅದ್ರದ್ದು. ಅದು ನಂತರ ನನಗೆ ಇಲ್ಲಿ ಬಂದು ಬೇರೆನೇ ಎಂಡಿಂಗ್ ಆಯಿತು ನಂದು. ಅದು ಎಂಡಿಂಗ್ ಅಲ್ಲೇ ಬಾಕಿ ಉಳಿದಿದೆ. ಅದು ಈಗ ನಾನು ಏನಾದರೂ ಸ್ವಲ್ಪ ಇದು ಮಾಡಿ ಹಾಕೋಣ ಅಂತೇಳಿ ಎನಿಸಿದ್ದೀನಿ, ನೋಡಬೇಕು. ಯಾಕೆಂದರೆ ಕೆಲವರು ಕೇಳ್ತಾ ಇದ್ರು ಎಂಡಿಂಗ್ ಮಾಡಲಿಲ್ಲ, ಎಂಡಿಂಗ್ ಹಾಕಲಿಲ್ಲ ಅಂತೇಳಿ. ಹಾಗೆ ಹಾಕಬೇಕು ಅದರದ್ದು ಕೂಡ.
ನಾವು ಅಪ್ಪ ಹೇಳಿದಲ್ಲ.
ವಿನು, ಅಲ್ಲಿ ಉಂಟು ಬಟ್ಟೆ ತಗೋ ಬೇಗ. ರಪಕ್ಕಂತ ಸ್ನಾನ ಮಾಡಿ ಡಪಕ್ಕಂತ ಬರ್ಬೇಕು ಈಗ.
ನಾವು ಹೋಗ್ತೇವೆ, ಗೊತ್ತಾಯ್ತಾ?
ಬನ್ನಿ.
ನಾವು ಹೋಗ್ತೇವೆ.
ಬಿಚ್ಚು, ಇವಾಗಲೇ ಬಿಚ್ಚು. ಓಕೆ, ಇವಾಗ ನಾವು ಇಲ್ಲಿ ಬಂದ್ವಿ. ಫಸ್ಟಿಗೆ ಒಂದೊಂದು ನಮ್ಮ ಫೇವ್ರೇಟ್ ಏನಂತ ನೋಡಿ ಆರ್ಡ್ರ್ ಮಾಡೋಣ. ಚಿಕನ್ ಪೆಪ್ಪರ್ ಚೆನ್ನಾಗಿದೆ, ಸಾಫ್ಟ್ ಇದೆ, ಕ್ರಿಸ್ಪಿ ಇದೆ, ಆ ಹೊರಗಡೆ ಕ್ರಿಸ್ಪಿ ಚೆನ್ನಾಗಿದೆ.
ಒಳ್ಳೆ ಉಂಟಂತ.
ಇದು ಮಶ್ರೂಮ್. ನನ್ನ ಹಸ್ಬೆಂಡ್ ಎಲ್ಲಿ ಹೋದರೂ ಅವರಿಗೆ ಮಶ್ರೂಮ್ ಬೇಕು. ಆದರೆ ಅವರಿಗೆ ಹೇಗೆ ಗೊತ್ತುಂಟಾ, ಕ್ರಿಸ್ಪಿ ಬೇಕು, ಕರ್ಕು ಕುರ್ಕು ಆಗಬೇಕು ಅವ್ರಿಗೆ. ಕ್ರಿಸ್ಪಿ ಮಶ್ರೂಮ್ ಅಂದರೆ ಇಷ್ಟ. ಒಂದು ಅವರಿಗೆ, ಒಂದು ಅವರ ಅಪ್ಪನಿಗೆ. ಮಶ್ರೂಮ್ ಅಂದರೆ ಆಯಿತು ಇಬ್ಬರಿಗೂ.
ಹಿಟ್ಲರ್.
ಹಾಂ, ಇಬ್ಬರಿಗೂ ಮಶ್ರೂಮ್ ಅಂದರೆ ಭಾರಿ ಇಷ್ಟ. ಆದರೆ ಅದು ಕ್ರಿಸ್ಪಿ ಆಗಬೇಕು.
ಇದು ನಂದು ಫೇವರೇಟ್. ಎಲ್ಲಿ ಹೋದರೆ ಇದೊಂದು ಇದ್ದೇ ಇರುತ್ತೆ, ಲಾಲಿಪಾಪ್. ಲಾಲಿಪಾಪ್ ವಿತ್ ಚಟ್ನಿ, ಇದು ರೆಡ್ ಚಟ್ನಿ.
ಕಳ್ಳ ನೋಡಿ, ಕಳ್ಳ.
ಏಯ್.
ಇದು ಕಟ್ಟದ ಹುಂಜ,
ಉಂಜ
ಕಟ್ಟದ ಕೋಳಿ
ಕಟ್ಟದ ಕೋಳಿ.
ಅದು ಸಿಗುದು ರೇರ್ ಅಲ್ಲ ಅಮ್ಮ,
ಹ್ಞೂ ಹೌದು, ಇದರದ್ದು ಪುಳಿ ಪುಳಿ ಮುಂಚಿ.
ಅಮ್ಮ ಮತ್ತೆ ನಂಗೆ ಇಷ್ಟ.
ಎಂತ ಉಂಜ?
ಎಲ್ಲರಿಗೂ ಇಷ್ಟ ಹೆಚ್ಚಾಗಿ. ಅವರೆಲ್ಲ ತಿಂತಾರೆ, ಮಕ್ಕಳು ಮತ್ತು ಅಜ್ಜಿ, ಅಜ್ಜಿ ಮತ್ತು ಮೊಮ್ಮಕ್ಕಳು ಎಲ್ಲ ತಿಂತಾರೆ, ಅವರಿಗೆ ತುಂಬ ಇಷ್ಟ.
ಬಜ್ಜು ತಿನ್ನಲ್ಲ, ಕಪ್ಪೆ ಮಾಡಿ ಕೊಡ್ತಾರೆ ತಿಂತಾರೆ.
ಕಪ್ಪೆನೂ ಮಾಡಿಕೊಟ್ರು ತಿಂತಾರೆ.
ಡಾಡಾ ಕಾಗೆ ಸ್ಪೆಷಲಿಸ್ಟ್. ಎಷ್ಟು ಜನರಿಗೆ ತಿನ್ನಿಸಿದ್ದಾರೆ ಅದು ಕೂಡ ಅವರಿಗೆ ಕೂಡ ಗೊತ್ತಿಲ್ಲ.
ಎಟ್ಟಿ ಫ್ರೈ, ಎಟ್ಟಿ ಡೀಪ್ ಫ್ರೈ.
ಅಬ್ಚುಕ್ ಅಂಚುಕ್ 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 ಅಂಚುಕ್.
ಖಾರೆ ಮಂಕಡ, ಖಾರೆ ಮಂಕಡ ಎಲ್ಲವೋ. ಓಕೆ, ಮಂಗಳದುಂಟು ನೋಡಿ, ದಮ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ನಾವು ಅವತ್ತು ಕೂಡ ತಗೊಂಡಿದ್ವಿ, ತುಂಬ ಚೆನ್ನಾಗಿರುತ್ತೆ ಇಲ್ಲಿದ್ದು. ಒಮ್ಮೆ ಯಾರಾದರೂ ಟ್ರೈ ಮಾಡಲಿಲ್ಲ ಅಂದರೆ ಟ್ರೈ ಮಾಡಿ. ಇಲ್ಲಿ ಬರಲಿಕ್ಕೆ ಆಗಲ್ಲ ಅಂದರೆ ಪಾರ್ಸೆಲ್ ಕೂಡ ತರಿಸ್ಬೋದಲ್ವಾ? ನಂಗೆ ಗೊತ್ತಿಲ್ಲ, ಅದು ಮಂಗಳದವರೇ ಹೇಳಬೇಕು. ಚೆನ್ನಾಗಿರುತ್ತೆ ಇಲ್ಲಿದ್ದು ದಮ್ ಬಿರಿಯಾನಿ,
Juicy chicken.
Juicy juicy ಇರುತ್ತೆ, ಚೆನ್ನಾಗಿರುತ್ತೆ ದಮ್ ಬಿರಿಯಾನಿ. ಓಕೆ, ಹೋಗುದೀಗ. ನಾವಿಲ್ಲೇ ಮಲಗುದು. ನಮ್ಮ ವಿನು ಬಾಬು ಹೋಗ್ತಾ ಇದ್ದಾನೆ. ವಿನು ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ವಿನಾ ತಾತಿ ಮಾಡು ಹೋಗಿ.
ನಮ್ಮ ಡ್ರೈವರ್.
ಮೆಲ್ಲ ಮೆಲ್ಲ ಹೋಗೋ.
ಆಯ್ತಾ ನಿಮ್ದು ಪಾರ್ಟಿ ಎಲ್ಲ?
ಓ ಟೈಟ್ ಆಯ್ತಾ? ನಾನು ಟೈಟ್.
ಅಲ್ಲ, ಹೊಟ್ಟೆ ಟೈಟ್ ಆಯ್ತಲ್ಲ.
ಓ ಹೌದು, ಮತ್ತೆ ನಾನ್ ಟೈಟ್ ಅಲ್ಲ, ಹೊಟ್ಟೆ ಟೈಟ್. ಅರ್ಥ ಮಾಡಿ, ನಾನ್ ಟೈಟ್ ಹೇಳಿದಲ್ಲ.
ಅವನು ಯಾಕೆ ಊಸು ಬಿಟ್ಟು ಹೋದ?
ಹಾ ರಾಂಗ್ ಸಂಕ. ಹಾ ಎಂತ
ಪಜ್ಜು ಬೈ ಊಸು ಬಿಟ್ಟು ಹೋದ.
ಅದು, ಎಂತ ಗೊತ್ತುಂಟಾ, ಪಾಪ ಅವರಿಗೆ ಬಿಡ ಹೋಗ ಅಲ್ಲಿಗೆ.
ಹಾ ಬಿಡ್ತೀನಿ, ನೀವು ಒಳಗೆ ಬನ್ನಿ.
ಆ ಎಂತ ಗೊತ್ತುಂಟಾ, ಬಿರಿಯಾನಿ ಎಲ್ಲ ತಿಂದ್ವಿ ಅಲ್ಲ, ಬಿರಿಯಾನಿ ಎಲ್ಲ ತಿಂದಿದ್ದೆ ಟೈಟ್.
ನೀನು ಹೋಗು. ಹಾ ಯಾವ ಕೀ? ನೀವು ಹೋಗ್ತೀಯಾ ಪಜ್ಜು ಬಾಯ್?
ಒಂದ್ ನಿಮಿಷ
ಇವ್ರದ್ದು ನೋಡಿ ಹೊಟ್ಟೆ.
ಟೂ ವೀಲರ್ ಕೀ ಬೇಕಾ?
ಅಮ್ಮ, ನಿಮ್ಮ ಹೊಟ್ಟೆ ಎಲ್ಲ ನೀವು ಟೈಟ್ ಕಾಣ್ತಿದ್ದೀರಾ.
ಬಾಯ್ ಪಜ್ಜು, ಪಜ್ಜು ಬಾಯ್.
ಹಾ, ಕಂಟಿನ್ಯೂ ಮಾಡಿ. ಬಿರಿಯಾನಿ ತಿಂದು ಬಿರಿಯಾನಿ ತಿಂದು
ಹೊಟ್ಟೆ ಟೈಟ್ ಆಯ್ತಾ?
ಹಾ ಅಷ್ಟೇ.
ಕಾಫಿ ಏನು ಕಾಫಿ?
ಓಯ್ ಕಾಫಿ, ಓಯ್ Tommy, Tom calf, Tom Cruise ಅಲ್ಲ, ಟಾಮ್ ಕಾಫ್.
Tom Cruise, Tom ಇದು.
ಬಿಡ, ಒಬ್ಬೊಬ್ಬರಿಗೆ ಬಿಡು. ಮೆಲ್ಲ, ನನ್ನ ವೈಟ್ ಪ್ಯಾಂಟ್ ಆಯ್ತಾ? ನೋ ನೋ ಟಾಮಿ, ಆ good boy Tommy, good boy.